ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದ ಆದರ್ಶ ಕಿಡ್ಸ್ ಸ್ಕಾಲರ್ಸ್ ಫೌಂಡೇಶನ್ದ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯ ಇಪ್ಪತ್ತ್ಮೂರನೇ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಶುಕ್ರವಾರ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಎರಡು ದಿನಗಳ ಕಾಲ ಶಾಲೆಯ ಹೊಸ ಆಟದ ಮೈದಾನದಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನವು ಅದ್ದೂರಿಯಾಗಿ ಜರುಗಿತು. ಶುಕ್ರವಾರದಂದು ನರ್ಸರಿಯಿಂದ ಐದನೇ ತರಗತಿವರೆಗಿನ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶ್ರೀ ವಿರೂಪಾಕ್ಷಯ್ಯ ಅಜ್ಜನವರು ಬಂಗಾರಾಜನ ಮಠ ಏನಿಗಿ, ಅಧ್ಯಕ್ಷತೆಯನ್ನ ಡಾಕ್ಟರ್ ಅಯ್ಯನ್ ಗೌಡ್ ಬ ಪಾಟೀಲ್, ಆದರ್ಶ ಸ್ಕೂಲ್ ಬೆಳವಡಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಅರುಣ್ ಹೆಬ್ಬಳ್ಳಿ, ನ್ಯಾಷನಲ್ ಅವಾರ್ಡ್ಸ್ ವಿಜೇತರು, ಗೌರವ ಅತಿಥಿಗಳಾಗಿ ಶಾಲೆಯ ನಿರ್ದೇಶಕರಾದ ಶ್ರೀಮತಿ ಮಂಗಳಾದೇವಿ ಪಾಟೀಲ್ ಹಾಗೂ ಶ್ರೀಮತಿ ಸುಜಾತಾ ಹಿರೇಮಠ್, ಆದರ್ಶ ಸ್ಕೂಲ್ ಬೆಳವಡಿ ಪ್ರಿನ್ಸಿಪಾಲರು, ಕುಮಾರಿ ನಾಗವೇಣಿ ಹಿರೇಮಠ್, ವೈಸ್ ಜನರಲ್ ಸೆಕ್ರೆಟರಿ, ಆದರ್ಶ ಸ್ಕೂಲ್ ಬೆಳವಡಿ ಹಾಗೂ ಡಾಕ್ಟರ್ ಮುಕಾಶಿ ಅವರಿಂದ ಶಾಲೆಯ ಅಧ್ಯಕ್ಷರಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಶನಿವಾರದಂದು ಸಾಯಂಕಾಲ ಎಂಟು ಗಂಟೆಗೆ ವಾರ್ಷಿಕ ಸ್ನೇಹ ಸಮ್ಮೇಳನದ ಸಾನ್ನಿಧ್ಯವನ್ನು ಶ್ರೀ ಶಿವಾನಂದ್ ಗುರೂಜಿ ಅವರು ತಪೋಕ್ಷೇತ್ರ ಜಾಲಿಕೊಪ್ಪ, ಅಧ್ಯಕ್ಷತೆಯನ್ನು ಡಾಕ್ಟರ್ ಅಯ್ಯನ್ ಗೌಡ್ ಬ ಪಾಟೀಲ್, ಚೇರ್ಮನ್ರು, ಆದರ್ಶ ಸ್ಕೂಲ್ ಬೆಳವಡಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಮಹಾಂತೇಶ್ ಕಮತ್, ಶ್ರೀ ಪ್ರವೀಣ್ ಆರ್ ಗಂಗೋಳ್, ಪಿಎಸ್ಐ ಕಿತ್ತೂರ್ ಹಾಗೂ ಶಾಲೆಯ ನಿರ್ದೇಶಕರಾದ ಡಾಕ್ಟರ್ ಮಂಗಳಾದೇವಿ ಬ ಪಾಟೀಲ್, ಶ್ರೀಮತಿ ಸುಜಾತಾ ಹಿರೇಮಠ್, ಕುಮಾರ್ ಪ್ರವೀಣ್ ರಾಣೋಜಿ
ಚಂದ್ರಶೇಖರಯ್ಯ ಕಾರಿಮನಿ, ರುದ್ರಯ್ಯ ರೊಟ್ಟೆನವರ್, ವಿಶ್ವನಾಥ್ ಕರಿಕಟ್ಟಿ, ಬಿಜಿ ದೇಗಾವಿ.
ಹಾಜರಿದ್ದರು. ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಶಾಲೆಯ ಎಲ್ಲ ಮಕ್ಕಳು, ಪಾಲಕರು, ಗಣ್ಯರು, ಶಾಲೆಯ ಎಲ್ಲ ಗುರುವಂತ ಬಳಗದವರು ಹಾಜರಿದ್ದರು. ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು.
ನಮ್ಮ ಸಂಸ್ಥೆ ಕಿತ್ತೂರು, ಬೈಲಹೊಂಗಲ್, ಇವತ್ತಿನ ಹೆಡ್ ಆಫೀಸ್ ಮುಖಾಂತರ ಬೈಲಹೊಂಗಲ ಸಂಸ್ಥೆಯು ಕೂಡ ಈ ಸಂಸ್ಥೆಗೆ ನಲವತ್ತೆರಡು ಕೋಟಿ ರೂಪಾಯಿ ಡಿಪಾಸಿಟ್ ಅನ್ನ ಕ್ರೋಢೀಕರಣ ಮಾಡಿ ಮತ್ತು ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡಿಕೊಂತ ಒಳ್ಳೆಯ ಕಾರ್ಯನಿರ್ವೃತ್ತದಲ್ಲಿ ಹೋಗಿರುತ್ತದೆ. ಯಾಕಂದ್ರೆ ಒಂದು ಸಂಸ್ಥೆಯ ವಿಚಾರವನ್ನು ನಾವು ಹೇಳಬೇಕಾಕತಿ. ಇವತ್ತು ಈ ಆದರ್ಶ ಶಿಕ್ಷಣ ಸಂಸ್ಥೆ ಕೂಡ ಅಂತ ಇದೆ ಅನ್ನೋದನ್ನ ಈ ವೇದಿಕೆ ಮುಖಾಂತರ ತಮಗೆ ಹೇಳಬಯಸುತ್ತೇನೆ. ಈಗ
ನಾವು ಕೂಡ ಒಂದು ಬಡತನದಲ್ಲಿ ಬಂದು ಈ ಒಂದು ವೇದಿಕೆ ಮೇಲೆ ನಿಂತಿದ್ದೀನಿ. ತಮ್ಮೆಲ್ಲರ ಒಂದು ಆಶೀರ್ವಾದ ಇರ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಇಬ್ಬರ ದಂಪತಿ ದಂಪತಿಗಳ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.
ರಿಕ್ಷಾ ಡ್ರೈವರ, ನಾನು ಎಲ್ಲಿಂದ ತರಲಿ ಅನ್ನುವಂಥ ಚಿಂತೆ ನನಗಾಗಿ ನಾನು ಈ ಥರ ಅವನಿಗೆ ದುಃಖ ಬಂದಿತ್ತಂತ ಅವ ಓಪನ್ ಆಗಿ ಆ ಹುಡುಗಿ ಮುಂದೆ ಹೇಳ್ತಾನೆ. ಆಕೆ ಆ ಹುಡುಗಿ ಏನು ಮಾಡ್ತ, ಆಕೆ ಬಹಳಷ್ಟು ಒಂಥರ ಚಿಂತೆ ಆಗ್ತದೆ, ಹೆಂಗಾದ್ರೂ ಮಾಡಿ ಹುಡುಗನಿಗೆ ನಾವು ಏನಾದ್ರು ಸಹಾಯ ಮಾಡೋಕ್ಕಾಗತ್ತೇನೋ ಅಂತೇಳಿ. ನೋಡಿ, ಒಂಬತ್ತು ಹದಿನಾಲ್ಕು ವರ್ಷದ ಹುಡುಗಿ ಆಕೆ ಒಂಬತ್ತನೇ ಓದ್ತಾ ಇದ್ಲು. ಆಕೆ ಯಾವ ಕಲ್ಪನೆ ಬಂದಿದೆ ನೋಡಿ. ಆಕೆ ಹೋಗಿ ಏನು ಹೇಳ್ತಾಳಂದ್ರೆ, ಅವ್ರ ತಾಯಿಗೆ ಹೇಳ್ತಾಳೆ, ಈಗ ನಮ್ಮ ಕ್ಲಾಸ್ಮೇಟ್ ಒಬ್ಬ ಒಂಬತ್ತನೇ ಓದ್ತಾ ಇದ್ದಾನೆ, ಅವ್ನಿಗೆ ಹಿಂಗೆ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು, ಆರು ಲಕ್ಷ ರೂಪಾಯಿ ಕೊಡಿಸ್ಬೇಕಂತ ಡಾಕ್ಟರ್ ಹೇಳಿದ್ದಾರೆ, ಇದಕ್ಕೆ ನೀನು ಏನಾದ್ರು ಒಂದು ಸಜೆಷನ್ ಮಾಡ್ತೀಯ ಅಂತ ಹೇಳಿ ತಾಯಿನ ಕೇಳ್ತಾಳೆ ಆ ಹುಡುಗಿ. ಕೇಳಿದಾಗ ಕೇಳ್ತಾಳೆ, ಅವ್ರ ತಾಯಿನೂ ಬಹಳ ಸ್ಫೂರ್ತಿಯಿಂದ ಮಾತಾಡ್ತಾಳೆ. ನೋಡು, ನೀನು ಸಂಗೀತ ಕಲಿತಾ ಇದೀಯಾ, ಒಳ್ಳೆ ಸಂಗೀತದಲ್ಲಿ ಒಳ್ಳೆ ಹೆಸರಿದೆ ನಿಂದು, ಒಂದು ಸಂಗೀತ ಸಭಾ ಮಾಡು, ಆ ಸಭೆಯಲ್ಲಿ ನೀನೇನ್ ಮಾಡಂದ್ರೆ ಈ ಹುಡುಗನ ಆಪರೇಷನ್ ಮಾಡ್ಲಿಕ್ಕೆ ದುಡ್ಡು ಬೇಕಾಗಿದೆ, ದಯವಿಟ್ಟು ಎಲ್ಲರೂ ನೀವು ಕೊಡ್ರಿ ಅಂತ ಅನ್ನುವಂಥ ಮಾತು ನೀನು ಹೇಳ್ತಾ ಹೋಗ, ನಿನಗೆ ಸಕ್ಸಸ್ ಆಗ್ತದಂತ ಒಂದು ಒಳ್ಳೆ ಮಾತು ಹೇಳ್ತಾಳೆ.
ಈ ತಮ್ಮ ಶಾಲೆಯ ಆದರ್ಶ ಶಾಲೆಯ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸರ್ ಜೊತೆಗೆ ಸರ್ ಬಗ್ಗೆ ನಾ ಹೇಳಲೇಬೇಕು. ನಾನು ಮೊದಲು ಶಿಕ್ಷಕನಾಗಿ ಇಲ್ಲೇ ಕೆಲಸ ಮಾಡಿದೀನಿ ಗುರುಕಟ್ಟಿ ಶಾಲೆಯೊಳಗ. ಆ ಟೈಮಿಂದಲೂ ಸರ್ ನಮಗ ಎಲ್ಲ ರೀತಿಯಲ್ಲಿ ಹೆಲ್ಪ್ ಅನ್ನ ಮಾಡ್ತಾ ಬಂದಿದ್ದಾರೆ. ಆ ಒಂದು ಆ ಒಂದು ಸಂಬಂಧ ಆ ಯಾವತ್ತೂ ಮರೆಯಲಾರಂತ ಸಂಬಂಧ. ಮತ್ತೆ ಹಂಗ ಬೆಳವಡಿ ಊರು ನನ್ನ ಸ್ವಂತ ಊರೇನೋ ಅನ್ನುವಂಗ ನಾವು ಈ ಊರಲ್ಲಿ ಸುಮಾರು ಹತ್ತು ಹನ್ನೊಂದು ವರ್ಷಗಳ ಕಾಲ ಇದೇ ಊರಲ್ಲಿ ಇದ್ದು ಇದ್ದು ಬೆಳೆದಿದ್ವಿ. ಆ ಊರು.
ಅವಾಗ ಪ್ರಪ್ರಥಮವಾಗಿ ಅವರು ಶಾಲೆಯನ್ನ ಈ ಓಪನಿಂಗ್ ಮಾಡುವಾಗ ತಗೊಂಡಂತ ಶ್ರಮ ಇವತ್ತು ಅದು ಬೆಳವಡಿಯ ಒಂದು ಹೆಮ್ಮರವಾಗಿ ನಿಂತಿರುವಂತಹ ಗಿಡ ಅನ್ನುವಂಥ ಮಾತನ್ನು ನಾನು ಹೇಳಬಯಸ್ಬೇಕಾಗತ್ತೆ. ಯಾಕಂದ್ರೆ ಅವಾಗ ನಾವು ಸಾಹೇಬರಿಗೆ ಹೇಳಿದ್ದೆವು, ನಿಮ್ಮ ಶಾಲೆಯ ಬೆಳೆಯುವುದು ಅಷ್ಟೇ ಅಲ್ಲ, ಈ ಬೆಳವಡಿ ಮಲ್ಲಮ್ಮನ ನಾಡು ಬೆಳೆದಂತೆ ಶಾಲೆ ಬೆಳೆದರೆ ಬೆಳವಡಿಯ ಹೆಸರು ಕೂಡ ನಮ್ಮ ಜಿಲ್ಲೆಯಾದ್ಯಂತ ಬೆಳೀತೈತೆ ಅನ್ನೋ ಒಂದು ಮಾತನ್ನ ನಾನು ಕೂಡ ಅವತ್ತು ಹೇಳಬಯಸಿದ್ದೆ.
ಮಾಡ್ತಾ ಈ ಬೆಳವಡಿಯ ಒಂದು ಊರಿಗೆ ಇಂಥ ಒಂದು ಸಂಸ್ಥೆಯನ್ನು ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗಿಯೂ ಹೆಮ್ಮೆಯ ವಿಷಯ. ಯಾಕಂದ್ರೆ ಇವತ್ತಿನ ನಿರ್ಮಾಣದಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಸಾಕಷ್ಟು ಪರಿಣಿತಿ ಬೇಕು. ಅವರು ಈ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಇಲ್ಲಿಯವರೆಗೆ ಬೆಳೆಸಿದ್ದಾರೆ ಅಂದ್ರೆ ಸಾಕಷ್ಟು ಪರಿಶ್ರಮ ಪಟ್ಟಿದ್ದಾರೆ. ನೋಡ್ತಾ ಇದ್ದೇವೆ ನಾವು. ಯಾಕಂದ್ರೆ ಮುಂಜಾನೆ ನಂತರ ರಾತ್ರಿ ಅವರು ಹೋಗ್ಬೇಕಾದ್ರೆ ಹತ್ತರಿಂದ ಹನ್ನ ಹನ್ನೊಂದು ಹನ್ನೆರಡು ಆಗ್ತದೆ. ಅಷ್ಟು ಪರಿಶ್ರಮ ಪಡೋರು ಸಾಧ್ಯನೇ ಇಲ್ಲ. ನಿಜವಾಗಿ ಅವರಿಗೆ ಈ ಬೆಳವಡಿಯ ಊರ ಗ್ರಾಮದ ವತಿಯಿಂದ ನಾವು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.
ಪ್ರಾಯಶಃ ಇದು ಹೆಸರೇ ಅದ್ಭುತ, ಆದರ್ಶ ಪರ್ವ. ಇದೊಂದು ಪರ್ವಕಾಲ. ನಾನು ಡಾಕ್ಟರ್ ವಿಶೇಷವಾಗಿ ಅವ್ರಿಗೂ ಬಾಯಿಂದ ಕೇಳಿದ ಮಾತುಗಳು. ನಾನು ಈ ಭಾಗಕ್ಕೆ ಹೊಸ ವ್ಯಕ್ತಿ, ಎರಡು ವರ್ಷಗಳಾಯಿತು ನಾನು ಇಲ್ಲಿ ಬಂದು.
ಸಾಮಾನ್ಯ ಒಬ್ಬತ್ತು ಇಪ್ಪತ್ತೈದು ವರ್ಷಗಳ ಆಚೆ ಸಾಮಾನ್ಯ ಒಬ್ಬ ಯುವ ಹುಡುಗ ಕೈಯಲ್ಲಿ ಒಂದು ಬ್ಯಾಗು, ಅದರಲ್ಲಿ ಒಂದು ಸ್ಟೆಥೋಸ್ಕೋಪು, ಎರಡು ಸಿರಿಂಜ್ ಹಾಕೊಂಡು ಅಲ್ಲೇ ಇಲ್ಲೇ ರೋಗಿಗಳನ್ನು ನೋಡ್ತಾ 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 ಸಾಯಂಕಾಲ ಆದ್ಮೇಲೆ ಎಲ್ಲೋ ಯಾರ್ದೋ ಒಂದು ಮನೆ ಮುಂದೆ ಮಲಗಿ ಹೊಟ್ಟೆ ಹೊರೆಯನ್ನು ನೀಗಿಸಿ ಹೃದಯದಲ್ಲಿ ತುಂಬಿಕೊಂಡ ಎಲ್ಲ ಭವ್ಯವಾದಂತಹ ಭವಿಷ್ಯವನ್ನ ಕಾರ್ಯರೂಪಕ್ಕೆ ತರೋದು ಸಾಮಾನ್ಯ ಕೆಲಸವಲ್ಲ.
We will come to show you the world, near, far, wherever you are. I believe that the heart does go on.
ಎಲ್ಲ ಪಾಲಕ ಬಂಧುಗಳಿಗೆ ಊಟದ ವ್ಯವಸ್ಥೆ ಇರುತ್ತದೆ. ಊಟವನ್ನು ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
Vakratunda Mahakaya Koti Surya Samaprabha Nirvignam Kurme Deva Sarva Karyeshu Sarvada. Good afternoon, everyone. My name is Yasir. I am studying in first standard Kaveri class. It is my pleasure to welcome you all on this day where we will be celebrating our school annual day function two thousand twenty-five twenty-six. Adarsh English Medium School is beautiful. Today we are celebrating our in a grand way. We love our all facilities, yoga classes, computer classes, smart classes, computer classes. Jai Hind. And we are happy to share that our we have learned many things this year. We